ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗಿನ ದಿನ ಎಂದಿನಂತೆಯೇ ಕಳೆದಿತ್ತು. ಗೌಡರು ಪಕ್ಕದ ಊರಿನಲ್ಲಿದ್ದ ಜಾತ್ರೆಗೆ ಹೋಗಿದ್ದರು. ಅವರ ಆಜ್ಞೆಯಂತೆ ಮನೆಯ ಸೊಸೆಯಂದಿರು ಯಾರೂ ಜಾತ್ರೆಗೆ ಹೋಗುವ ಹಾಗಿರಲಿಲ್ಲ. ಹಾಗಾಗಿ ಇಬ್ಬರೂ ಸೊಸೆಯಂದಿರು ಮನೆಯಲ್ಲೇ ಇದ್ದರು. ಗೌಡರ ಜೊತೆಗೆ ಹೋಗುವೆ ಎಂದು ಆಸೆ ಇಟ್ಟುಕೊಂಡಿದ್ದ ಕಾತ್ಯಾಯಿನಿಯವರಿಗೂ ನಿರಾಸೆ ಆಗಿತ್ತು. ಗೌಡರು ಅವರನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಿರಲಿಲ್ಲ. ಹಾಗಾಗಿ ಎಂದಿನಂತೆ ಮನೆಯ ಎಲ್ಲ ಕೆಲಸ ಮುಗಿಸಿ ಕೋಣೆ ಸೇರಿದ ಧಾರಿಣಿಯ ಮುಂದೆ ತಾಯಿ ಆಸೀನಳಾಗಿದ್ದಳು. ತನ್ನ ಉಪಾಯವನ್ನು ಧಾರಿಣಿ ತಾಯಿಯ ಮುಂದೆ ಹೇಳಿಕೊಳ್ಳಬೇಕಿತ್ತಲ್ಲ, ಕರೆದಿದ್ದಳು ತಾಯಿಯನ್ನು. ಅಮ್ಮ, ಮಾವನಿಗೆ ಹೆಣ್ಣು ಮನೆಯಲ್ಲಿದ್ದರೆ ಎಷ್ಟು ಖುಷಿ ಇರುತ್ತೆ ಅನ್ನೋದನ್ನು ಅರ್ಥ ಮಾಡಿಸೋದಕ್ಕೆ ನನ್ನ ಹತ್ರ ಒಂದು ಉಪಾಯ ಇದೆ. ಬಹುಶಃ ಈ ಉಪಾಯ ನನ್ನ ತಲೆಯಲ್ಲಿ ಬರುತ್ತೆ ಅಂತ ನಿನಗೆ ಮೊದಲೇ ಗೊತ್ತಿತ್ತು ಅನಿಸುತ್ತೆ. ಅದಕ್ಕೆ ಕರೆದ್ರೆ ಖಂಡಿತ ಬರ್ತೀನಿ ಅಂತ ಹೇಳೋಗಿದ್ದೆ ನಿನ್ನೆ ನೀನು, ಅಲ್ವಾ? ಕೇಳಿದಳು ಧಾರಿಣಿ ಆ ತಾಯಿಯ ಪಾದಗಳನ್ನು ಮಡಿಲಲ್ಲಿಟ್ಟುಕೊಂಡು ಒತ್ತುವಾಗ. ತಾಯಿಯ ಸೇವೆ ಮಾಡುವ ಭಾಗ್ಯ ಎಂದೂ ತಪ್ಪಿಸಿಕೊಳ್ಳುವವಳಲ್ಲ ಅವಳು. ಉಪಾಯ ಏನು ಅಂತ ಹೇಳು ಧಾರಿಣಿ, ಕೇಳಿದಳು ಜಗನ್ಮಾತೆ. ಅವಳ ಕೊರಳಲ್ಲಿ ಅಂದು ಕಮಲದ ಮಾಲೆಯಿತ್ತು. ಶ್ವೇತವರ್ಣದ ಸೀರೆಯಲ್ಲಿ ತಾಯಿ ಕಂಗೊಳಿಸುತ್ತಿದ್ದಳು. ಅವಳು ತೊಟ್ಟ ಒಡವೆ ವಸ್ತ್ರಗಳಿಗಿಂತ ಅವಳ ಮೊಗದಲ್ಲಿನ ಹೊಳಪೇ ಅವಳಂದವನ್ನು ಹೆಚ್ಚಿಸುತ್ತಿತ್ತು. ಯಾರೇ ನೋಡಿದರೂ ಕೈ ಮುಗಿಯುವಷ್ಟು ಲಕ್ಷಣ ಅವಳು. ನೀನು ಹೆಣ್ಮಗು ಆಗಿ ಈ ಮನೆಗೆ ಬರಬೇಕು. ಚಿಕ್ಕ ಮಗುವಾಗಿ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಈ ಮನೆ ತುಂಬ ಓಡಾಡಬೇಕು. ಮಾವನಿಗೆ ಮನೆಯಲ್ಲಿ ಹೆಣ್ಮಗು ಇದ್ದರೆ ಹೇಗಿರುತ್ತೆ ಮನೆ ಅನ್ನೋ ಕಲ್ಪನೆಯೇ ಇಲ್ಲ, ಅನುಭವನೂ ಇಲ್ಲ. ಅದೇ ಈ ಮನೆಯಲ್ಲಿ ಒಂದು ಹೆಣ್ಮಗು ಇದ್ದರೆ ಅವರಿಗೆ ಅರ್ಥ ಮಾಡಿಸೋ ದಾರಿ ಸುಲಭ ಆಗಬಹುದು. ನಿನಗೆ ಹೆಣ್ಮಗು ಆಗುತ್ತೆ ಧಾರಿಣಿ, ಆಗ ನೀನು ಅರ್ಥ ಮಾಡಿಸ್ಬಹುದಲ್ಲ ಅಂತ ನೀನು ಕೇಳಬಹುದು. ಆದರೆ ನಾನಾಗಲಿ ಅಕ್ಕ ಆಗಲಿ ಗರ್ಭಿಣಿ ಆದರೆ ಮಾವ ಅದನ್ನು ಗಂಡು ಹೆಣ್ಣು ಅಂತ ಪರೀಕ್ಷೆ ಮಾಡಿಸ್ತಾರಂತೆ. ಅದಕ್ಕೆ ನಾನು ಬಿಡೋದಿಲ್ಲ ಅಮ್ಮ, ಮಹಾ ಅಪರಾಧ ಅದು. ಮುಂದೆ ಆಗೋ ತಪ್ಪನ್ನು ನಾನು ಈಗಲೇ ತಡೆಯೋ ಪ್ರಯತ್ನ ಮಾಡ್ತಿದ್ದೀನಿ. ಅಲ್ಲದೆ ಹೆಣ್ಮಗುನೇ ಆಗಲಿ ಅಂತ ನೀನೇ ಆಶೀರ್ವಾದ ಮಾಡಿದೀಯಾ. ಮುಂದೆ ನನ್ನ ಹೊಟ್ಟೆಯಲ್ಲಿರೋ ಮಗು ಹೆಣ್ಣು ಅಂತ ಗೊತ್ತಾಗಿ ಏನೋ ಅನಾಹುತ ಆಗೋದಕ್ಕೂ ಮೊದಲು ನಾನು ಇದನ್ನೆಲ್ಲ ಈಗಲೇ ತಿದ್ದೋದಕ್ಕೆ ನೋಡ್ತಿದ್ದೀನಿ. ಮಾವನ ಯೋಚನೆಗಳನ್ನು, ಈ ಮನೆಯ ಎಲ್ಲರ ದೃಷ್ಟಿಯನ್ನು ಬದಲಾಯಿಸೋಕೆ ನನಗೆ ನಿನ್ನ ಸಹಾಯ ಬೇಕು ಅಮ್ಮ. ಸಹಾಯ ಮಾಡ್ತೀಯಾ ಅಲ್ವಾ? ಸಣ್ಣ ಧ್ವನಿಯಲ್ಲಿ ಬೇಡಿದಳು. ತಾಯಿಯ ಉತ್ತರ ನಗುವೇ ಆಗಿತ್ತು. ಒಪ್ಕೊಂಡಿದ್ಯಾ ಅಮ್ಮ ನನ್ನ ಬೇಡಿಕೆಗೆ? ನೀನು ಏನು ಅನ್ನೋದನ್ನು ಸರಿಯಾಗಿ ಹೇಳು, ಹೀಗೆ ನನಗೆ ಸಂಕಟ ಕೊಡಬೇಡ ಎಂದಳು ಮಗುವಂತೆ. ತಾಯಿ ಒಪ್ಪಿದಳೋ ಇಲ್ಲವೋ ಎಂಬ ಗೊಂದಲ ಅವಳಲ್ಲಿ. ಅವಳ ತಲೆ ಸವರಿದ ತಾಯಿ, ಮಗಳ ಬೇಡಿಕೆನ ತಾಯಿ ಎಂದಾದರೂ ನಿರಾಕರಿಸಿದಾಳಾ ಎಂದು ನಗುವಲ್ಲೇ ಉತ್ತರ ಕೊಟ್ಟಳು.
ಅಂದ್ರೆ ನೀನು ನನ್ನ ಬೇಡಿಕೆ ಒಪ್ಕೊಂಡೆ ಅನ್ನು? ತುಂಬ ಖುಷಿ ಆಗ್ತಿದೆ ಅಮ್ಮ ನನಗೆ ಎಂದವಳು ತಾಯಿಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿದಳು. ಆದ್ರೆ ನಾನು ಮಗುವಾಗಿ ಬಂದ್ರೆ ನಿಮ್ಮ ಮಾವ ನನ್ನನ್ನು ಒಳಗಡೆ ಕರ್ಕೊಂಡು ಬರ್ತಾನೇನು? ಮಗುವಾಗಿ ಹೇಗೆ ಬರಲಿ? ದಾರಿ ನನಗೆ? ಏನೂ ಗೊತ್ತಿಲ್ಲದವರಂತೆ ಕೇಳಿದಳು ತಾಯಿ. ಅಮ್ಮ, ಬೇಕು ಅಂತಾನೆ ಹೀಗೆಲ್ಲ ಪ್ರಶ್ನೆ ಮಾಡಿ ನನಗೆ ಆತಂಕ ಕೊಡಬೇಡ ನೀನು. ನನಗೆ ಚೆನ್ನಾಗಿ ಗೊತ್ತಿದೆ ಆಗಲೇ ನೀನು ಎಲ್ಲಾನು ಯೋಚನೆ ಮಾಡಿದೀಯಾ ಅಂತ ಎಂದ ಧಾರಿಣಿಗೆ ಉತ್ತರಿಸಲಿಲ್ಲ ಜಗನ್ಮಾತೆ. ಅವಳ ಮಾತು ಸರಿಯಾಗಿತ್ತಲ್ಲ. ತಾನಂದುಕೊಂಡದ್ದನ್ನು ನೆರವೇರಿಸಲು ಧಾರಿಣಿ ಒಂದು ದಾಳವಷ್ಟೇ ಅವಳಿಗೆ. ಸೂತ್ರ ಇದ್ದದ್ದು ಆ ಜಗನ್ಮಾತೆಯ ಕೈಯಲ್ಲೇ. ಈಗ ಹೇಳು, ಯಾವಾಗ ಬರ್ತೀಯಾ? ಕೇಳಿದಳು ತಾಯಿಯನ್ನೇ ನೋಡುತ್ತಾ. ಎಲ್ಲವನ್ನೂ ಮತ್ತೊಮ್ಮೆ ಯೋಚಿಸುವ ಅವಶ್ಯಕತೆ ಬೀಳಲಿಲ್ಲ ಅವಳಿಗೆ. ನಿರ್ಧಾರ ಸ್ಪಷ್ಟವಾಗಿತ್ತು. ಕಾಯ್ತಿರು ಎಂದ ಜಗನ್ಮಾತೆ ಮಾಯವಾದಳು. ಅಮ್ಮ ಮಗಳಾಗಿ ಈ ಮನೆಯಲ್ಲಿ? ಕಲ್ಪಿಸಿಕೊಂಡ ಧಾರಿಣಿಗೆ ಮೈಯೆಲ್ಲ ರೋಮಾಂಚನ. ಇವತ್ತು ಧಾರಿಣಿಗೆ ಏನಾದರೂ ಮಾಡಿ ನನ್ನ ಪ್ರೀತಿನ ಹೇಳಿಬಿಡ್ತೀನಿ. ಇನ್ನು ಕಾಯೋದಿಲ್ಲ. ಅವಳು ಪದೇ ಪದೇ ಪ್ರೀತಿನ ಒಪ್ಕೊಂಡಿದೀಯಾ ಅಂತ ಕೇಳಿ ಕಾಡ್ತಾನೆ ಇರ್ತಾಳೆ ಎಂದುಕೊಂಡ ಪೃಥ್ವಿ ಆ ದಿನ ಸಂಜೆ ಮನೆಗೆ ಬಂದಿದ್ದ. ಧಾರಿಣಿ ಎಂದಿನಂತೆ ಕೆಲಸದಲ್ಲಿ ತೊಡಗಿದ್ದಳು. ಧಾರಿಣಿ, ಟೀ ಎನ್ನುತ್ತಾ ಕೋಣೆಯ ಮೆಟ್ಟಿಲು ಹತ್ತಿದ. ಹಾಂ ತರ್ತೀನಿ ಎಂದು ಕೂಗಿ ಹೇಳಿದವಳು ಟೀ ಮಾಡಿಕೊಂಡು ಕೋಣೆಗೆ ನಡೆದಳು. ಅವ ಮುಖ ತೊಳೆದು ಕಿಟಕಿಯ ಮುಂದೆ ನಿಂತಿದ್ದ. ತಗೊಳ್ಳಿ. ಯಾಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ, ಬರಬೇಕಿತ್ತು ತಾನೇ ಕೆಳಗೆ ಎನ್ನುತ್ತಾ ಅವನ ಕೈಗೆ ಟೀ ಕಪ್ ಇಟ್ಟಳು. ಅವಳನ್ನೇ ನೋಡುತ್ತಾ ಟೀ ತೆಗೆದುಕೊಂಡ ಪೃಥ್ವಿ ಅವಳ ಮಾತಿಗೆ ಪ್ರತಿಯಾಡದೆ. ಅವನಿಂದ ಸರಿದು ಇತ್ತ ತಿರುಗಿದ ಧಾರಿಣಿಯ ಮೂಗಿಗೆ ಬಡಿದದ್ದು ಮಲ್ಲಿಗೆಯ ಪರಿಮಳ. ತಾನಿನ್ನೂ ಮಲ್ಲಿಗೆ ಮುಡಿದಿಲ್ಲ ಎಂದ ಮೇಲೆ ಪರಿಮಳ ಎಲ್ಲಿಂದ ಎಂದು ಅನುಮಾನಗೊಂಡವಳು ಕೋಣೆಯ ಅತ್ತಿತ್ತ ನೋಡಿದಳು. ಜಗನ್ಮಾತೆಯ ಮೂರ್ತಿಯ ಮುಂದೆ ದಾರದಲ್ಲಿ ಬಂದಿಯಾಗಿ ಕುಳಿತಿದ್ದ ಮಲ್ಲಿಗೆಯ ಮೊಗ್ಗುಗಳು ಆಗ ತಾನೇ ಅರಳಲು ಸಜ್ಜಾಗಿದ್ದವು. ಈ ಹೂವು? ಎನ್ನುತ್ತಾ ಮುಂದೆ ನಡೆದು ಕೈಗೆತ್ತಿಕೊಂಡವಳು ನೀವು ತಗೊಂಡು ಬಂದಿದ್ದೀರಾ ಈ ಮಲ್ಲಿಗೆನ? ಕೇಳಿದಳು ಅವನನ್ನೇ ನೋಡುತ್ತಾ. ಅವ ಕಣ್ಣಲ್ಲೇ ಹೌದೆಂಬಂತೆ ಉತ್ತರಿಸಿದ ಟೀ ಕುಡಿಯುತ್ತಾ. ಹಿತ್ತಲಲ್ಲಿ ಅಷ್ಟೊಂದು ಮಲ್ಲಿಗೆ ಇದೆ, ಮತ್ತ್ಯಾಕೆ ತರೋದಕ್ಕೆ ಹೋದ್ರಿ ಇದನ್ನೆಲ್ಲ ಎಂದಳು ಅವನ ಮುಂದೆ ಬಂದು ಮಲ್ಲಿಗೆ ಹಿಡಿದು ನಿಂತು. ಕೈಯಲ್ಲಿದ್ದ ಟೀ ಕಪ್ಪನ್ನು ಮುಂದಿದ್ದ ಟೇಬಲ್ ಮೇಲಿಟ್ಟವ ಅವಳ ಕೈಯಲ್ಲಿನ ಮಲ್ಲಿಗೆ ತೆಗೆದುಕೊಂಡು, ಗಂಡ ತಂದುಕೊಡೋ ಮಲ್ಲಿಗೆನ ನಿರಾಕರಿಸೋ ಮೊದಲನೇ ಹೆಂಡತಿ ಇರಬೇಕು ನೀನು ಈ ಜಗತ್ತಲ್ಲಿ ಎಂದ ತಮಾಷೆಯಾಗಿ. ಅವನ ಮಾತಿಗೆ ನಕ್ಕಳಷ್ಟೇ ಅವಳು. ಇದೇ ಮಲ್ಲಿಗೆನ ನನ್ನ ಪಾದಕ್ಕಿಟ್ಟು ನಿನ್ನ ಪ್ರೀತಿನ ಹೇಳ್ಕೊಂಡಿದ್ದೆ ಅಲ್ವಾ ಧಾರಿಣಿ ನೀನು? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ ಪೃಥ್ವಿ ಧೈರ್ಯದಿಂದಲೇ ಬಂದಿದ್ದ ಪ್ರೀತಿ ಹೇಳಲು. ಅವನನ್ನೇ ದಿಟ್ಟಿಸಿದಳು ಧಾರಿಣಿ ಹೌದೆಂಬಂತೆ. ಇವತ್ತು ಇದೇ ಮಲ್ಲಿಗೆನ ನಿನಗೆ ನಾನು ಅರ್ಪಿಸಿ ಹೇಳ್ತಿದ್ದೀನಿ ಧಾರಿಣಿ, ನಾನು ನಿನ್ನ ಪ್ರೀತಿನ ಒಪ್ಕೊಂಡಿದ್ದೀನಿ ಎಂದ. ಖುಷಿ ಉಕ್ಕಿತು ಅವಳ ಮೊಗದಲ್ಲಿ. ನಿಜವಾಗ್ಲೂ? ಕೇಳಿದಳು ಖುಷಿಯಿಂದ.
ಹಾಂ ಎಂದವ ಕಣ್ಣುಗಳ ಸನ್ನೆ ಮಾಡಿ ಒಪ್ಪಿದ. ನನಗೆ ತುಂಬಾ ಖುಷಿ ಆಗ್ತಿದೆರೀ. ನನಗೆ ಗೊತ್ತಿತ್ತು ನೀವು ನನ್ನ ಪ್ರೀತಿನ ಒಪ್ಕೋತೀರಾ ಅಂತ ಎಂದಳು ನೋಟ ಕೆಳಗಿಳಿಸಿ. ಹೌದಾ ಅದ್ಹೇಗೆ? ಕೇಳಿದವನ ಕೈಯಲ್ಲಿನ ಮೊಗ್ಗುಗಳು ತಮ್ಮ ಘಮ ಬೀರುತ್ತ ಅವರಿಬ್ಬರ ಏಕಾಂತವನ್ನು ಸುಂದರವಾಗಿಸಿದ್ದವು. ನನ್ನ ಪ್ರೀತಿನ ಒಪ್ಪದೆ ಇದ್ದಿದ್ರೆ ನಿಮ್ಮನ್ನ ಬಿಡೋರ್ಯಾರು? ಖಂಡಿತ ಒಪ್ಪಿಸ್ತಿದ್ದೆ ನಾನು ಎಂದಳು ಪ್ರೀತಿಯಿಂದ. ಹೌದಾ ಎಂದನವ ತನ್ನ ಪ್ರೀತಿಯನ್ನೆಲ್ಲ ಕಣ್ಣುಗಳಲ್ಲಿ ಹೊತ್ತು. ಕೊಡಿ ಈ ಮಲ್ಲಿಗೆ ನನ್ನ ಮುಡಿ ಇರೋದಕ್ಕೆ ಕಾಯ್ತಿವೆ ನಾಚಿಕೆಯಿಂದ ಎನ್ನುತ್ತ ಅವನ ಕೈಯಲ್ಲಿನ ಮಲ್ಲಿಗೆ ತೆಗೆದುಕೊಳ್ಳಲು ಕೈಚಾಚಿದವಳಿಗೆ ಕೊಡದೆ ಕೈ ಹಿಂದೆ ಸರಿಸಿದ ಪೃಥ್ವಿ, ನಾನೇ ಮುಡಿಸ್ತೀನಿ ಎಂದ ಪ್ರೀತಿಯಿಂದ. ಧಾರಿಣಿ ನಿಂತಳು ಮಾತನಾಡದೆ. ಅವ ಕನ್ನಡಿಯ ಮುಂದೆ ನಡೆದು ಹೂ ಮುಡಿಸಲು ಕ್ಲಿಪ್ ಹಿಡಿದು ಅವಳ ಸನಿಹ ಬಂದ. ಧಾರಿಣಿಯ ಎದೆ ಬಡಿತ ಅಂದು ಖುಷಿಯಿಂದ ಜೋರಾಗಿತ್ತು. ಅವನನ್ನೊಮ್ಮೆ ನೋಡಿ ನಾಚಿಕೆಯಿಂದ ತಲೆ ತಗ್ಗಿಸಿದವಳು ಅವನಿಗೆ ಬೆನ್ನು ಮಾಡಿ ನಿಂತಳು ಹೂ ಮುಡಿಸೆಂಬಂತೆ. ತಂದಿದ್ದ ಹೂವುಗಳನ್ನೆಲ್ಲ ಕ್ಲಿಪ್ಪಿಗೆ ಬಂಧಿಸಿ ಅವಳ ಮುಡಿಯಲ್ಲಿರಿಸಿದ ಪೃಥ್ವಿ ಕೂಡ ಆ ಕ್ಷಣಗಳನ್ನು ಪ್ರೀತಿಯಿಂದ ಆಹ್ವಾನಿಸಿದ್ದ. ಸಾಕ್ಷಿಯ ಕುರುಡು ಪ್ರೀತಿಗೆ ಮರುಳಾದವ ತನ್ನ ಬಾಳಲ್ಲಿ ಬಂದ ಪ್ರೀತಿಯೆಂಬ ಸುಂದರ ಹಾದಿಯಲ್ಲಿ ತನಗೇ ಗೊತ್ತಿಲ್ಲದೆ ಮುಳ್ಳಿನ ಮೇಲೆ ನಡೆಯುತ್ತಿದ್ದ. ಆದರೆ ತಾಯಿಯ ಆಶೀರ್ವಾದ ಇರುವವನಲ್ಲವೇ? ಆ ತಾಯಿಯೇ ಅವನನ್ನು ಸರಿದಾರಿಗೆ ತಂದು ಈಗ ಪ್ರೀತಿಯೆಂಬ ಹೂವಿನ ಹಾಸಿಗೆ ಹಾಸಿಕೊಟ್ಟಿದ್ದಳು ಸಮಯಕ್ಕೆ ತಕ್ಕಾಗಲೆಲ್ಲ ಅವನಿಗೆ ಬುದ್ಧಿ ಹೇಳುತ್ತ. ಇಂತಹದೊಂದು ಸುಂದರ ಪ್ರೀತಿಗೆ ಕಾದಿದ್ದ ಅವನ ಮನ ಈಗ ಧಾರಿಣಿಯ ಪ್ರೀತಿಯನ್ನು ಏನೊಂದೂ ಅಳುಕಿಲ್ಲದೆ ಒಪ್ಪಿಕೊಂಡಿತ್ತು. ನಡೆದುಹೋದ ಘಟನೆಗಳೆಲ್ಲ ಮರೆತು ಅವಳನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದ್ದ ಪೃಥ್ವಿ ಈಗ ಅವಳನ್ನು ತನ್ನ ಬಾಳು ಬೆಳಗಲೆಂದು ಒಪ್ಪಿಕೊಂಡಿದ್ದ. ಅವಳ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಸ್ನೇಹಿತನಾಗಿರುವೆ ಎಂದವ ಆ ಸ್ನೇಹದ ಜೊತೆ ಅವಳ ಪತಿಯಾಗಿ, ಬಾಳ ಸಂಗಾತಿಯಾಗಿ ನಡೆಯುವ ನಿರ್ಧಾರ ಮಾಡಿದ್ದ. ಅವ ಹೂವನ್ನು ಮುಡಿಸಿದ ನಂತರ ಅವನತ್ತ ತಿರುಗಲಾಗದೆ ನಾಚಿಕೆಯಲ್ಲೇ ಅವನಿಗೆ ಬೆನ್ನು ಮಾಡಿ ನಿಂತಿದ್ದ ಧಾರಿಣಿಯ ತೋಳು ಹಿಡಿದ ಪೃಥ್ವಿ ನಿಧಾನವಾಗಿ ಅವಳನ್ನು ತನ್ನತ್ತ ತಿರುಗಿಸಿಕೊಂಡ. ತಲೆ ತಗ್ಗಿಸಿಯೇ ನಿಂತಿದ್ದಳು ಹುಡುಗಿ ನಾಚಿಕೆಯಲ್ಲಿ. ಅವಳ ಕೆನ್ನೆ ರಂಗೇರಿದ್ದವು. ಪ್ರೀತಿನ ಒಪ್ಕೊಂಡಿದೀರಾ ಅಂತ ನನ್ನನ್ನ ಕಾಡುವಾಗ ಇರ್ದಿದ್ದ ನಾಚಿಕೆ ಈಗ್ಯಾಕೆ ನಿನಗೆ? ಕೇಳಿದ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಮಾತನಾಡಲಿಲ್ಲ ಅವಳು. ತಲೆ ಎತ್ತಿಯೂ ನೋಡಲಿಲ್ಲ. ಅವಳ ನಾಚಿಕೆ ಕಂಡ ಪೃಥ್ವಿ, ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ ಧಾರಿಣಿ ನಾನು ಎಂದವನೇ ತನ್ನೆದೆಗೆ ಅಪ್ಪಿದ ಅವಳನ್ನು. ಅವಳೂ ಬಿಗಿಯಾಗಿ ಅಪ್ಪಿದಳು ಅವನನ್ನು. ಕೊನೆಗೂ ತನ್ನ ಪ್ರೀತಿ ತನಗೆ ದಕ್ಕಿದ ತೃಪ್ತಿ ಧಾರಿಣಿಯ ಮನಕ್ಕೆ. ಅವಳ ಕಣ್ತುಂಬಿ ಅವನೆದೆ ತೋಯಿಸಿದವು. ಅಳ್ತಿದೀಯಾ ಧಾರಿಣಿ? ಕೇಳಿದ ಅವಳನ್ನು ತನ್ನಿಂದ ಸರಿಸದೆ. ನನ್ನ ಜೀವನದಲ್ಲೇ ನನಗೆ ಸಿಕ್ಕಿರೋ ಮರೆಯಲಾಗದ ಖುಷಿ ಅಂದ್ರೆ ಇದೇ ಮೊದ್ಲು ಎಂದಳು ಧಾರಿಣಿ ಅವನೆದೆಗೆ ಮುಖವಿಟ್ಟು.
ಮದುವೆನೇ ಬೇಡ ಅಂತ ಹಠ ಹಿಡಿದೋಳಿಗೆ ಮದುವೆ ಆಗೋದಕ್ಕೆ ಒಪ್ಸಿದ್ರು. ಯಾರನ್ನೋ ಮದುವೆ ಆಗ್ಬೇಕಿದ್ದ ನಾನು ನಿಮ್ಮನ್ನ ಮದುವೆ ಆಗಿ ಈ ಮನೆಗೆ ಬಂದೆ. ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಆಗದಿರೋ ನೋವಿತ್ತು ನನಗೆ ಈ ಮನೆಯಲ್ಲಿ ಕಾಲಿಟ್ಟಾಗ. ತಿರಸ್ಕಾರನೇ ಇತ್ತು ಎಲ್ರಿಂದ. ಆದರೆ ಈಗ ಈ ಮನೆನೇ ನನಗೆ ಸ್ವರ್ಗ ಆಗಿದೆ. ನನ್ನನ್ನು ನೋಡೋಕ್ಕೂ ಇಷ್ಟಪಡದೇ ಇರೋ ನನ್ನ ಗಂಡ ನನ್ನನ್ನು ಹೆಂಡತಿ ಅಂತ ಒಪ್ಕೊಂಡು ಪ್ರೀತಿನ ಧಾರೆ ಎರೀತಿದ್ದಾರೆ. ನನ್ನ ಜೀವನ ನರಕ ಆಗ್ಬಿಡ್ತು ಅಂತ ಗೋಳಿಡ್ತಿದ್ದ ನನಗೆ ಸ್ವರ್ಗ ಆಗೋ ಹಾಗೆ ಮಾಡಿಬಿಟ್ಲು ಆ ಜಗನ್ಮಾತೆ. ಅವಳಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವನೆದೆಗೂಡಲ್ಲಿ ತಲೆಯಿಟ್ಟು ಅಳುತ್ತಲೇ ಎಂದ ಧಾರಿಣಿಯ ಮನಕ್ಕೆ ಎಂದೂ ಇಲ್ಲದ ಸಮಾಧಾನ. ತನ್ನೆದೆಗೆ ಅಂಟಿದವಳನ್ನು ಸರಿಸಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ಪೃಥ್ವಿ ಅವಳ ಹಣೆಗೆ ಮುತ್ತಿಟ್ಟ ಮೆಲ್ಲಗೆ. ಇದು ಮನೆಯಾಗಿತ್ತು ಅಷ್ಟೇ ಧಾರಿಣಿ. ಈ ಮನೇನ ಸ್ವರ್ಗ ಮಾಡಿದ್ದು ನೀನು. ನನ್ನ ಜೀವನಾನ ಸ್ವರ್ಗದಂತೆ ಮಾಡಿದ್ದು ನೀನು. ನಿನ್ನ ತಾಳ್ಮೆ, ಪ್ರೀತಿ ಎಲ್ಲ ನನ್ನನ್ನು ತಿದ್ದಿ ಜವಾಬ್ದಾರಿ ಮನುಷ್ಯನನ್ನಾಗಿ ಮಾಡ್ತು. ನಿನ್ನ ಮಾತುಗಳು ನನ್ನ ಯೋಚನೆಗಳನ್ನೇ ಬದಲಾಯಿಸ್ತು. ನಮ್ಮಿಬ್ಬರು ಇಷ್ಟ ಇಲ್ಲದೇನೆ ಆಗಿದ್ದ ನಮ್ಮಿಬ್ಬರ ಮದುವೆ ನಮ್ಮ ಜೀವನ ನಮ್ಮ ಮನಸ್ಸುಗಳನ್ನ ಒಂದಾಗೋ ಹಾಗೆ ಮಾಡ್ತು ನುಡಿದ ಅತಿ ಕಾಳಜಿಯಿಂದ. ಧಾರಿಣಿ ಮಾತನಾಡದೆ ಕಣ್ಣೊರೆಸಿದಳು. ಈ ಮಲ್ಲಿಗೆ ನಮ್ಮಿಬ್ಬರ ಪ್ರೀತಿಯ ಸಂಕೇತ ಆಗಿ ನಿನ್ನ ಮುಡಿಯಲ್ಲಿ ಯಾವಾಗಲೂ ಇರಲಿ ಧಾರಿಣಿ ಎಂದ ಅವಳ ಭುಜ ಹಿಡಿದು ನಿಂತು. ಹ್ಞೂ ಎಂದು ತಲೆ ಆಡಿಸಿದವಳು ಮಾತನಾಡುವಷ್ಟರಲ್ಲಿ ಪೃಥ್ವಿ, ಧಾರಿಣಿ ಎಂದು ಕೂಗಿದ ಆಕಾಶ ಕೆಳಗೆ ನಿಂತುಕೊಂಡೇ. ಅಣ್ಣ ಇಷ್ಟೊತ್ತಿನಲ್ಲಿ? ಮನೆಯಲ್ಲಿದ್ದಾನಾ ಅಣ್ಣ? ಕೇಳಿದ ಧಾರಿಣಿಯನ್ನು. ಇಲ್ಲ, ಈಗ ಬಂದಿರಬೇಕು ಅನ್ಸುತ್ತೆ ಎಂದಳು ಧಾರಿಣಿ. ಬಾ ಕರೀತಿದ್ದಾನೆ, ಏನೋ ಅಂತ ಕೇಳೋಣ ಎಂದ ಪೃಥ್ವಿಯ ಜೊತೆ ಕೆಳಗೆ ನಡೆದಳು ಧಾರಿಣಿ. ಮೆಟ್ಟಿಲಿಳಿದು ಬಂದವಳ ಕಣ್ಣರಳಿದವು. ಹಚ್ಚ ಹಸಿರಿನ ಲಂಗ ಬ್ಲೌಸ್ ತೊಟ್ಟು ತನ್ನ ಕೂದಲನ್ನು ಬೆನ್ನಿಗೆ ಚೆಲ್ಲಿ ಆಕಾಶನ ಕೈಹಿಡಿದು ಪಿಳಿಪಿಳಿ ಕಣ್ಣು ಬಿಡುತ್ತ ನಿಂತಿದ್ದಳು ಜಗನ್ಮಾತೆ ಮಗುವಾಗಿ. ಕೈತುಂಬಾ ಬಳೆಗಳು, ಹಣೆಯ ಮೇಲೆ ಚಿಕ್ಕ ಕುಂಕುಮ, ಪುಟ್ಟ ಪುಟ್ಟ ಕಾಲುಗಳಲ್ಲಿ ಸದ್ದು ಮಾಡುವ ಗೆಜ್ಜೆ. ಐದಾರು ವರ್ಷದ ಮಗುವಾಗಿದ್ದಳು ಲೋಕವನ್ನಾಳುವ ಜಗದೀಶ್ವರಿ. ಅಬ್ಬಾ ತಾಯಿ ಜಗನ್ಮಾತೆಯ ಮತ್ತೊಂದು ರೂಪ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.